ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಸಂಕ್ರಾಂತಿ ಹಬ್ಬದ ಉಡುಗೊರೆಯಾಗಿ ಏನು ನಮ್ಮ ಹ್ಯಾಟ್ರಿಕ್ ಹೀರೋ Shivarajkumar ಅವರಿಗೆ ರವಿ ಬಸ್ರೂರವರು ನಿರ್ದೇಶನರಾದಂಥ ಒಂದು ಯಕ್ಷಗಾನದ ಮೂವಿ ನಿರ್ದೇಶನ ಮಾಡ್ತಾ ಇದ್ದಾರೆ ಫ್ರೆಂಡ್. ಇದು ಇವರು ಪಿಕ್ಚರ್ ಹೆಸರು ವೀರ ಚಂದ್ರಹಾಸ ಪುಟ್ಟಸ್ವಾಮಿಯಾಗಿ ನಟಿಸ್ತಾ ಇದ್ದಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಫ್ರೆಂಡ್. ಯಕ್ಷಗಾನ ಒಂದು ಮ- ಪ್ರಾಚೀನ ಕಾಲದ ಒಂದು ಯಕ್ಷಗಾನ ನಿಮಗೆ ಗೊತ್ತೇ ಇರುತ್ತೆ, ಅದು ಎಷ್ಟು ಕಷ್ಟಕರವಾದ ಪಾತ್ರಗಳು ಅಂತ. ಇದು ಹ್ಯಾಟ್ರಿಕ್ ನಮ್ಮ ಹ್ಯಾಟ್ರಿಕ್ ಹೀರೋ Shivarajkumar ಯಕ್ಷಗಾನದ ಒಂದು ಪ್ರತಿಭೆಯನ್ನು ತಾಂಡಿ ನಟನೆ ಮಾಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಶಿವಣ್ಣನವರು ಯಕ್ಷಗಾನ ಪಾತ್ರ ಬೆಳ್ಳಿ ಪರದೆಯಲ್ಲಿ ಕಾಣಿಸ್ಕೊಂಡು ವಿಶ್ವ ದಾಖಲೆ ಮಾಡಬೇಕು ಅಂತ ಇವರು ಹೊರಟಿದ್ದಾರೆ. ಸಂಗೀತ ನಿರ್ದೇಶಕ ರವಿ ಬಸ್ರೂರು ಈ ಚಿತ್ರ ನಿರ್ದೇಶನ ಮಾಡ್ತಾ ಇದ್ದಾರೆ. ಕುಂತಲ ಸಾಮ್ರಾಜ್ಯದ ಚಂದ್ರಹಾಸದ ಕತೆ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಕುಂತಲ ಸಾಮ್ರಾಜ್ಯದ ಚಂದ್ರಹಾಸದ ಕತೆ ಈ ಸ್ಟೋರಿ ಯಕ್ಷಗಾನದ್ದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ರವಿ ಬಸ್ರೂರವರು. ಇದು ಕತೆ, ಯಕ್ಷಗಾನ ಕತೆ ಅನ್ನೋದು ಮಹಾಭಾರತಕ್ಕಿಂತ ಪ್ರಾಚೀನವಾದಂಥ ಇರ್ ಮುಂಚೆನೇ ಇತ್ತಂತೆ ಈ ಯಕ್ಷಗಾನ. ಮಹಾಭಾರತ ಹುಟ್ಟೋಕ್ಕಿಂತ ಮುಂಚೆನೇ ಇದು ಕತೆ ಇತ್ತು ಅಂತ ಇವರು ತಿಳಿಸ್ತಾ ಇದ್ದಾರೆ. Shivarajkumar ಅವರು ಪ್ರಮುಖ ಪಾತ್ರದಲ್ಲಿ ಇದು ನಿರ್ವಹಿಸ್ತಾ ಇದ್ದಾರೆ. ಏನು ನಮ್ಮ ಹ್ಯಾಟ್ರಿಕ್ ಅವರು ಈ ಪ್ರಮುಖ ಪಾತ್ರದಲ್ಲಿ ನಟಿಸ್ತಿರುವುದು ಅಂತ ತಿಳಿಸ್ತಾ ಇದ್ದಾರೆ. ಯಕ್ಷಗಾನದ Shivarajkumar ಅವರು ಹಾಕೊಂಡಿರೋದು ಒಂದು ಲುಕ್ಕು ಅದು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈ ಚಿತ್ರ ಎಲ್ಲ ಚಿತ್ರಗಳು ಅಲೌನ್ಸ್ ಆಯ್ತಾ ಇದೆ Shivarajkumarದು. ಸದ್ಯಕ್ಕೆ ಈಗ ಅವರು ಅಮೆರಿಕದಿಂದ ವಾಪಸ್ ಬರ್ತಾ ಇದ್ದಾರೆ. ತದನಂತರ ಅಂತೂ ಎರಡು ತಿಂಗಳು ಬಿಟ್ಟ ನಂತರ ಈ ಚಿತ್ರ ನಾವು ಮುಂದುವರಿಸ್ತೀವಿ ಅಂತೇಳಿ ಬಸ್ಸಲ್ಲಿ ತಿಳಿಸಿದ್ದಾರೆ. ಸದ್ಯಕ್ಕೆ ಈಗ ಹೊಸ ಹೊಸ ಲುಕ್ನಲ್ಲಿ ನಮ್ಮ ಹ್ಯಾಟ್ರಿಕ್ ಹೀರೋ Shivarajkumar ಕಾಣಿಸ್ತಾ ಇದ್ದಾರೆ. ಈ ಫಾರ್ಟಿ ಫೈಯಲ್ಲಿ ಒಂಥರ ಕನ್ನಡಕ ಹಾಕೊಂಡು ಈ ಥರ ಹೊಸ ಲುಕ್ಕು. ಎರಡನೇ ಈ ಲುಕ್ಕಲ್ಲಿ ಇದು ಯಕ್ಷಗಾನದ ಪ್ರಾಚೀನ ಕಾಲದ ಯಕ್ಷಗಾನ ಚಂದ್ರಹಾಸದ ಕುಂತಲ ಚಂದ್ರಹಾಸದ ಬಗ್ಗೆ ಇದು ಕೊಡ್ತಾ ಇದ್ದಾರೆ. ಆ್ಯಂಡ್ ಅಂತೂ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋರಿಗಳನ್ನು ಆಯ್ಕೆ ಮಾಡ್ಕೊಂಡಿರುವಂಥ ನಮ್ಮ ಹ್ಯಾಟ್ರಿಕ್ ಹೀರೋ Shivarajkumar ಯಶಸ್ವಿ ಆಗಲಿ ಈ ಚಿತ್ರ. ಯಾಕೆಂದರೆ ಇದು ಪ್ರಾಚೀನ ಕಾಲದ ಒಂದು ಯಕ್ಷಗಾನದ ಪೌರಾಣಿಕ ಚಿತ್ರ ಆಗಿ ಹೊರಹೊಮ್ಮಲಿ. ಮತ್ತು ಈ ಯಕ್ಷಗಾನ ಅನ್ನೋದು.